ಹಾಯ್ ಹಲೋ ನಮಸ್ಕಾರ ಪ್ರಿಯ ವೀಕ್ಷಕರೇ ಭರತ್ ಲಾಗ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರುತ್ತಾ ಸ್ನೇಹಿತರೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ ಮಹೀಂದ್ರ ಪಾಯ್ ಎಟ್ ಭೂಮಿ ಭೂಮಿಪುತ್ರ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ ಸ್ನೇಹಿತರೆ ಇದರ ಒಂದು ಮಾರಾಟದ ಮಾಹಿತಿಯನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ಕೊಂಡು ಬರೋಣ ಸ್ನೇಹಿತರೆ ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಒಂದು ಚಾನಲ್ನಲ್ಲಿ ನಾವು ಯಾವುದೇ ತರಹದ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಗಳು ವಾಹನಗಳು ಮಾರಾಟಕ್ಕಿದ್ದು ಅಂತಂದರೆ ಈ ಒಂದು ಚಾನಲ್ನಲ್ಲಿ ನಾವು ದಿನಾಲೂ ಅಪ್ಲೋಡ್ ಮಾಡ್ತಾ ಇರ್ತೀವಿ ಸ್ನೇಹಿತರೆ ಅದಕ್ಕೆ ದಯವಿಟ್ಟು ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ ಸ್ನೇಹಿತರೆ ಇನ್ನು ಈ ಒಂದು ಮಹೀಂದ್ರಾ ಟ್ರ್ಯಾಕ್ಟರ್ನ ಓನರ್ ನಂಬರನ್ನು ವಿಡಿಯೋ ಕೆಳಗಡೆ ಟೈಟಲ್ನಲ್ಲಿ ಕೊಟ್ಟಿರ್ತೀನಿ ಈ ಒಂದು ಟ್ರ್ಯಾಕ್ಟರ್ ಬಂದು ಎರಡು ಸಾವಿರದ ಹದಿನಾರರ ಮಾಡಲಾಗಿದೆ ಆಗಿದೆ ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲಾಗಿದೆ ಆಗಿದೆ ಈ ಒಂದು ಟ್ರ್ಯಾಕ್ಟರ್ ಉತ್ತಮವಾದ ಗುಡ್ ಕಂಡೀಷನ್ ಅಲ್ಲಿ ಸ್ನೇಹಿತರೆ ಇಂಜಿನ್ ಗೇರ್ ಬಾಕ್ಸ್ ಫುಲ್ ಕಂಡೀಷನ್ ಇರುವಂತದ್ದು ಇನ್ನು ಟ್ರ್ಯಾಕ್ಟರ್ ಗೆ ಸಂಬಂಧಪಟ್ಟಂತ ಆಲ್ ಡಾಕ್ಯುಮೆಂಟ್ಸ್ ಪೇಪರ್ಸ್ ಎಲ್ಲ ಕ್ಲಿಯರ್ ಹಾಗೂ ರನ್ನಿಂಗ್ ಅಲ್ಲಿದೆ ಇನ್ನು ಈ ಒಂದು ಟ್ರ್ಯಾಕ್ಟರ್ ಇರುವ ಲೊಕೇಶನ್ ನೋಡೋದಾದ್ರೆ ದಾವಣಗೆರೆ ದಾವಣಗೆರೆ ಲೊಕೇಶನ್ಗಾದ್ರೆ ಈ ಒಂದು ಮಹೀಂದ್ರ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ ಇದರ ಒಂದು ಮಾರಾಟದ ಬೆಲೆ ಮೂರು ಲಕ್ಷ ಎಂಬತ್ತು ಸಾವಿರ ರೇಟ್ ಹೇಳ್ತಾ ಇದ್ದಾರೆ ಮೂರು ಲಕ್ಷ ಎಂಬತ್ತು ಸಾವಿರ ಮಾರಾಟದ ಬೆಲೆ ಹೇಳ್ತಾ ಇದ್ದರೆ ಇನ್ನೂ ಕಡಿಮೆ ಆಗುತ್ತೆ ಈ ಒಂದು ಟ್ರ್ಯಾಕ್ಟರ್ ಇರುವ ಲೊಕೇಶನ್ಗೆ ಹೋಗಿ ಅದರ ಕಂಡೀಷನ್ ಎಲ್ಲ ನೋಡಿಕೊಂಡು ಆಮೇಲೆ ಖರೀದಿ ಮಾಡಿ ವಿಡಿಯೋ ಕೆಳಗಡೆ ಟೈಟಲ್ನಲ್ಲಿ ಓನರ್ ನಂಬರನ್ನು ಕೊಟ್ಟಿರ್ತೀನಿ ಕರೆ ಮಾಡಿ ಖರೀದಿ ಮಾಡಿ ಧನ್ಯವಾದಗಳು ಪ್ರಿಯ ವೀಕ್ಷಕರೇ